ಯಾಕಪ್ಪ ವಿಜಯ್ ಇಲ್ಲಿ ನಿಂತ್ಕೊಂಡಿದ್ಯಾ? ಅಮ್ಮ, ಅಜಯ್ ಬರ್ತೀನಿ ಅಂತ ಹೇಳ್ದ, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀನಮ್ಮ. ಇವಾಗ ಅವನೇನಕ್ಕಪ್ಪ ಇಲ್ಲಿ ಕರೆಸ್ತಾ ಇದೆಯಾ? ಇಲ್ಲಮ್ಮ, ಅವನ ಹತ್ರ ಸ್ವಲ್ಪ ಮಾತಾಡಬೇಕು ಅದಕ್ಕೆ. ಸರಿನಪ್ಪ, ಆಯಿತು.
ವಿಜಯಣ್ಣ.
ಅಯ್ಯೋ ಪಾಪಿ, ನಿನ್ನಿಂದ ನಾವಿನ್ನೂ ಎಷ್ಟೆಷ್ಟು ಅನುಭವಿಸ್ಬೇಕು? ಹಾಂ, ಎಷ್ಟೆಷ್ಟು ಅನುಭವಿಸ್ಬೇಕು ಅಂತ ಯಾವಾಗ ನೋಡು ನಿಂದೊಂದು ತಕರಾಲಲ್ಲ ನಮಗೆ. ಎಷ್ಟು ಹಿಂಸೆ ಕೊಡ್ಬೇಕಂತಿದ್ಯಾ ನಮಗೆಲ್ಲನೂ? ಹೋಗ್ಲಿ ಸಾಯಿಸ್ಬಿಡು, ಹಂಗಾದ್ರೂ ಸತ್ತೋಗ್ತೀವಿ, ನೀನು ನೆಮ್ಮದಿಯಾಗಿರಿ ಅಂತೆ.
ಯಾಕಮ್ಮ, ಏನಾಯ್ತು? ನಾನೇನು ಮಾಡಿದೆ? ವಿಜಯಣ್ಣ, ಯಾಕೆ ಏನಾಯಿತು?
ನೀನು ನಿನ್ನೆ ಕಾರ್ ತಗೊಂಡು ಎಲ್ಲಿಗೆ ಹೋಗಿದ್ದೆ? ಹಾಂ, ಯಾರ್ಯಾರು ಹೋಗಿದ್ರಿ ಆ ಕಾರಲ್ಲಿ?
ಅದು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ರಣ್ಣ, ನಂದಿ ಹಿಲ್ಸ್ಗೆ ಹೋಗ್ಬೇಕು ಅಂತಂದ್ಬಿಟ್ಟು ಹೋಗ್ತಾಯಿದ್ರಿ. ಯಾಕಣ್ಣ, ಏನಾಯಿತು?
ಕಾರೆಲ್ಲೋ? ಕಾರೆಲ್ಲಿ? ಎಲ್ಲೈತೆ ಕಾರು? ಮಾತಾಡೋ, ಮಾತಾಡ್ಬೇಕು ಇವಾಗ ನೀನು. ಕಾರ್ ಏನಾಯ್ತು? ಹಾಂ?
ಅಮ್ಮ, ಅದು ವಾಪಸ್ ಬರಬೇಕಾದ್ರೆ ಯಾವುದೋ ಬೈಕಿಗೆ ನನ್ನ ಫ್ರೆಂಡು ಕೂತ್ಬಿಟ್ಟಮ್ಮ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬೈಕೇನೋ ಬಂದುಬಿಟ್ರಿ. ಕಾರ್ ಅಲ್ಲೇ ಐತಮ್ಮ.
ಅಲ್ಲ, ಆಕ್ಸಿಡೆಂಟ್ ಮಾಡಿ ಬಂದ್ಬಿಟ್ರೆ ಅವ್ರು ಯಾರು ಏನು ಎತ್ತ ಅಂತ ನೋಡ್ಬಿಟ್ಟು ಅವ್ರನ್ನ ಹಾಸ್ಪಿಟ್ಲಿಗಾದ್ರೂ ಸೇರಿಸ್ಬೇಕಲ್ಲ. ಯಾರಿಗೋ ನಿನ್ನ ಕಾರ್ ಗುದ್ದಿದ್ದು? ಯಾರು ಗುದ್ದಿದ್ ನೀನು?
ಅಮ್ಮ, ಯಾರೋ ಗೊತ್ತಿಲ್ಲ ನನಗೆ, ನನ್ನ ಫ್ರೆಂಡ್ ಅಮ್ಮ. ಅವ್ನಿಗೆ ಹೇಳ್ದೆ ನಾನು, ನಿಧಾನವಾಗಿ ಓಡಿಸೋ, ಯಾಕೋ ಇಷ್ಟೊಂದು ಫಾಸ್ಟಾಗಿ ಓಡಿಸ್ತಾ ಇದೆಯಾ ಅಂತ. ಅವನೇ ಅಮ್ಮ ಮಾಡಿದ್ದು, ನಂದೇನೂ ತಪ್ಪಿಲ್ಲಮ್ಮ ನಿಜವಾಗ್ಲೂ. ಯಾರಿಗೆ ಗೊತ್ತಿದ್ದು ಅಂತ ನೋಡಿಲ್ಲಮ್ಮ, ಬೈಕೇನೋ ಬಂದ್ಬಿಟ್ರಿ.
ನಿನ್ನ ಕಾರ್ ಗೊತ್ತಿರೋದು ಧನುಗೆ. ಅಜಯ್.
ವಿಜಯಣ್ಣ, ಏನು ಹೇಳ್ತಾ ಇದ್ದೀರಾ ನೀವು?
ಏನು ಹೇಳ್ತಾ ಇದ್ದೀರಾ ನೀವು ಅಂದರೆ ನಿಜನೇ ಹೇಳ್ತಾವನ ಅವನು. ಧನುಗೆ ಯಾರು ಅಂತ ನೋಡಿ ಆಸ್ಪತ್ರೆಗಾದ್ರೂ ಸೇರಿಸ್ಬೇಕಾಗಿತ್ತಲ್ಲ. ಹಾಂ, ಅವನ ಕಾಲುಗಳು ಇವೆರಡೂ ಏನು ಪರಿಸ್ಥಿತಿ ಆಗೈತೆ ಗೊತ್ತಾ? ಗೊತ್ತೇನೋ? ಜ್ಞಾನ ಆಯ್ತಾ ನಿನಗೆ? ನಮ್ಮ ಮಾನ ಮರ್ಯಾದೆ ತೆಗೆಯಕ್ಕೆ ಹುಟ್ಟಿದ್ಯಾ ನೀನು? ಅವ್ರ ಅಪ್ಪನಿಗೆ ಏನಾದರೂ ಈ ವಿಷಯ ಗೊತ್ತಾದ್ರೆ ಅವ್ರ ಅಪ್ಪನ ಸುಮ್ಮನೆ ಬಿಡ್ತಾನೇನೋ ನಮ್ಮನ್ನ? ಹಾಂ, ಇವಾಗೇ ನಮ್ಮನ್ನು ಕಂಡ್ರೆ ಆಗಲ್ಲ.
ಅಮ್ಮ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಮ್ಮ, ನನಗೆ ಗೊತ್ತಿಲ್ಲ. ಅವರು ಬೇಡ ಬಾ, ಈ ಟೈಮಲ್ಲಿ ನಾವು ಹೊರ್ಟೋಗೋಣ ಅಂತಂದ್ರು ನಾವು ಹೊರ್ಟೋದ್ವಮ್ಮ. ಧನುಕಂತ ಗೊತ್ತಾಗಿಲ್ಲ ಅಮ್ಮ. ಧನುನ ನೋಡ್ಬಿಟ್ಟು ನಾನು ಹಂಗೆ ಬಿಟ್ಬಿಟ್ಟು ಹೋಗ್ತೀನಮ್ಮ, ಆಸ್ಪತ್ರೆಗೆ ಸೇರಿಸ್ದೆ.
ಹಂಗಾದ್ರೆ ಧನುನ ಮಾತ್ರ ಹಾಸ್ಪಿಟ್ಲಿಗೆ ಸೇರಿಸ್ತಾ ಇದ್ದೆ ನೀನು. ಅದೇ ಧನು ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ನೀನು ಸಹಾಯ ಮಾಡ್ತಾ ಇರಲಿಲ್ಲ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಯಾರಾದರೆ ಏನಂತೋ ಅವ್ರನ್ನ ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಸೇರಿಸ್ಬೇಕು ತಾನೇ? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಇಲ್ಲಿ ನಾಟಕ ಆಡ್ತಾವನೆ. ಏನಕ್ಕೆ ಹೋಗ್ಬೇಕಾಗಿತ್ತು ನೀನು? ಏನಕ್ಕೆ ಹೋಗ್ಬೇಕಾಗಿತ್ತು? ನಂದಿ ಬೆಟ್ಟದೊಳಗೆ ಹೋಗಿ ಎಂಜಾಯ್ ಮಾಡೋ ಟೈಮ ಇದು? ಹಾಂ, ಏನು ಇನ್ನೂ ವಯಸ್ಸು ಹುಡುಗ್ನು ನೀನು? ಇಪ್ಪತ್ತು ಇಪ್ಪತ್ತೆರಡು ವರ್ಷ ನೋಡು, ಆವಾಗ ಒಂದು ಮಗು ತಂದೆ ಆಗಿದೆಯಾ, ಜವಾಬ್ದಾರಿ ಇಲ್ಲ ನಿನಗೆ. ನಂದಿ ಬೆಟ್ಟಕ್ಕೆ ಹೋಗಿದ್ನಂತೆ ನಂದಿ ಬೆಟ್ಟಕ್ಕೆ, ನಾಚಿಕೆ ಆಗ್ಬೇಕು ನಿನಗೆ.
ಅಮ್ಮ, ಯಾವುದೇ ಸಮಯದಲ್ಲಾಗಲಿ ಯಾವುದೇ ಕಾರಣಕ್ಕಾಗಲಿ ಈ ವಿಷಯ ಹೊರಗಡೆ ಬರಬಾರ್ದು, ಆಯಿತಾ? ನಮ್ಮ ಮೂವರಲ್ಲೇ ಇರಬೇಕಮ್ಮ, ಇನ್ನೊಬ್ರಿಗೆ ಗೊತ್ತಾಗಬಾರ್ದು.
ಅಲ್ಲಪ್ಪ, ಭದ್ರಪ್ಪನ ಆಕ್ಸಿಡೆಂಟ್ ಮಾಡಿದವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸ್ಬೇಕು ಅಂತ ಅವನಲ್ಲ, ಏನು ಮಾಡ್ತೀಯಪ್ಪ?
ಅದಕ್ಕೆಲ್ಲ ನಾನು ಒಂದು ವ್ಯವಸ್ಥೆ ಮಾಡ್ತೀನಮ್ಮ. ಈ ವಿಷಯ ಹೊರಗಡೆ ಬರೋದು ಬೇಡಮ್ಮ.
ಏನು ಮಾಡೋದು ಹೋಗಪ್ಪ, ಇವನಿಂದ ಇನ್ನೂ ಏನೇನು ಅನ್ಭವಿಸ್ಬೇಕು, ಏನು ಕತೆನೋ. ನಂಗಂತೂ ಇವನಿಂದ ಸಾಕಾಗ್ಬಿಟ್ಟೈತಪ್ಪ. ಅಯ್ಯೋ ರಾಮ, ಇಂಥ ಮಗನಿಗೆ ಜನ್ಮ ಕೊಟ್ಟನ ಅಂತ ಅನ್ಸ್ಬಿಡ್ತೈತೆ ಒಂದೊಂದ್ಸರಿ. ಏನೋ ನೆನ್ನೆ ಬೆಳಗ್ಗೆ ಅಮ್ಮ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದಾಗ ಅಯ್ಯೋ ನನ್ನ ಮಗನ ಒಳ್ಳೆ ಬುದ್ಧಿ ಬಂತಲ್ಲ ಅಂತ ಖುಷಿ ಪಟ್ಟೆ. ಕತ್ಲಾಗಷ್ಟರಲ್ಲಿ ಈ ಕೆಲಸ ಮಾಡ್ದ. ಇಲ್ಲ ಅವ್ನ ಟೈಮೇ ಸರಿಲ್ಲೋ, ಇಲ್ಲ ಬೇಕಾಗೇ ಮಾಡ್ತಾವನೋ. ನಂಗಂತೂ ಒಂದು ದಿಕ್ಕು ತೋಚ್ತಾ ಇಲ್ಲಪ್ಪ ಇವನು ಮಾಡೋ ಕೆಲಸಗಳಿಗೆ, ದಿಕ್ಕೇ ತೋಚ್ತಾ ಇಲ್ಲ, ಹಂಗಾಗೋಗೈತೆ. ಏನೋ ಮಾಡೋಕೋತಾನೆ, ಏನೋ ಆಗ್ತೈತೆ. ಯಾವ್ದಪ್ಪ ಇದೆಲ್ಲ ಹಣೆ ಬರೋ ನಮ್ಕ? ಹಾಂ ನೋಡು, ಮಾಡೋದೆಲ್ಲ ಮಾಡ್ಬಿಟ್ಟು ನಿಂತ್ಕೊಂಡಿರೋದು ನೋಡು, ಏನು ಗೊತ್ತಿಲ್ದಂಗೆ.
ಅಮ್ಮ ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮ ನನಗೆ. ನನ್ನನ್ನು ಅರ್ಥ ಮಾಡ್ಕೊಮ್ಮ. ನಾನು ಬರಲ್ಲ ಬರಲ್ಲ ಅಂದರೂ ನಮ್ಮ ಫ್ರೆಂಡ್ಸ್ ಅಮ್ಮ ಬಲವಂತವಾಗಿ ಕರ್ಕೊಂಡೋಗಿದ್ದು. ನನ್ನ ಧನು ಅಂತ ನನಗೆ ಗೊತ್ತಿಲ್ಲಮ್ಮ. ನನಗೆ ಧನುನ್ ಕಂಡ್ರೆ ದ್ವೇಷನೇನಮ್ಮ? ಅವನು ನನ್ನ ತಮ್ಮ ಅಲ್ಲೇನಮ್ಮ?
ವಿಜಯ್ ಅಜಯ್ ಭದ್ರಪ್ಪನ್ ಬರ್ತಾವನೆ.
ಓ ಏನ್ರಪ್ಪ ಎಲ್ಲ ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀರಿ? ಹಾಂ, ಟಿಫನ್ ಗಿಫನ್ ತಿಂದ್ರೆ ಇಲ್ಲ?
ಇನ್ನೂ ಇಲ್ಲ ಅಂಕಲ್, ನೀವು ಮಾಡೋಗಿ, ಟಿಫನ್ ಮಾಡೋಗಿ.
ಆಯ್ತಪ್ಪ, ಟಿಫನ್ ಮಾಡ್ಕೊಂಬಂದೆ. ಆ ಪೊಲೀಸ್ ಸ್ಟೇಷನ್ಗೆ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ ನಡಿಯಪ್ಪ.
ಅಯ್ಯೋ ಅಣ್ಣ ಏನಕ್ಕೆ ಬಿಟ್ರಿ, ಅವನೇ ನೋಡ್ಕೊಂತಾನೆ ಎಲ್ಲನೂ. ನೀವ್ಯಾಕೆ ಸುಮ್ಮನೆ ಓಡಾಡ್ತೀರಾ, ಓಡಾಡಿ ಆಯಾಸ ಮಾಡ್ಕೊಂತೀರಾ? ಅವ್ನು ನೋಡ್ಕೊಂತಾನೆ ಬಿಡ್ರಣ್ಣ.
ಹಂಗಲ್ಲಮ್ಮ, ಎಲ್ಲ ಆಕ್ಸಿಡೆಂಟ್ ಮಾಡಿಬಿಟ್ಟು ಕಾರಲ್ಲಿ ಬಿಟ್ಬಿಟ್ಟು ಓಡೋಗೋರಂತಲ್ಲ ಇವರೆಲ್ಲ. ಅವ್ರು ಯಾರು ಹಿಡ್ಕೊಂಬರ್ಬೇಕಮ್ಮ, ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು.
ಅಂಕಲ್ ನಾನು ಅದೆಲ್ಲ ನೋಡ್ಕೊಂತೀನಿ ಬಿಡಿ, ನೀವು ಯಾಕೆ ಟೆನ್ಷನ್ ತೊಗೊತೀರಾ, ಆರಾಮಾಗಿರಿ ನೀವು.
ದುಡ್ಡೆಲ್ಲ ಕಟ್ಲೇನಪ್ಪ ಬೆಳಗ್ಗೆ?
ಹ್ಞೂ ಅಂಕಲ್, ದುಡ್ಡೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಮಾಡಿದ್ದೀನಿ ನಾನು.
ಓ ಏನೋ ಟೈಮ್ ಕಂಗೆ ಬಂದು ಕಾತ್ಕೊಂಡಪ್ಪ, ಇಲ್ಲ ಅಂತಂದಿದ್ರೆ ನನಗೆ ಕಷ್ಟ ಆಗೋಗುತ್ತೋ.
ಅಯ್ಯೋ ಅಣ್ಣ, ನಮ್ಮ ವರ್ಕ್ ನಾವು ಮಾಡಿದಿರ ಬೇರೆ ವರ್ಕ್ ಮಾಡೋಕತ್ತೈತಾ? ಹಾಂ, ಧನು ಏನು ಬೇರೆಯವನಾ?
ಹೆಂಗನಾಗ್ಲಮ್ಮ, ನಾನು ನಿಮ್ಮನ್ನ ತಪ್ಪು ತಿಳ್ಕೊಂಬಿಟ್ಟಿದ್ನಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ.
ಅಯ್ಯೋ ಪರವಾಗಿಲ್ಲ, ಕ್ಷಮೆ ಕೇಳಂಥದ್ದು ನೀವೇನು ತಪ್ಪು ಮಾಡಿಲ್ಲ, ಪರವಾಗಿಲ್ಲ, ಅದೆಲ್ಲ ಮಾಮೂಲಿ ಇದ್ದಿದ್ದೆ.
ಹ್ಞೂ ಸರಿನಮ್ಮ, ಮನೆ ಕಡೆ ಹಂಗೆ ಹೋಗಿ ಓಡಾಡ್ಕೊಂಬರ್ತೀನಿ.
ಹ್ಞೂ ಸರಿ ಅಣ್ಣ, ಹೋಗ್ಬಿಟ್ಟು ಬಾ ಹೋಗ್ರಿ. ರಾತ್ರಿನೂ ಬೇರೆ ಮನೆ ಹತ್ರ ಯಾರೂ ಇರಿಲ್ಲ, ಇನ್ನು ಇವಾಗ ಹೋಗ್ದಿದ್ರೆ ಹಿಂಗೆ.
ಹ್ಞೂನಮ್ಮ, ಹೋಗ್ಬಿಟ್ಟು ಹಂಗೆ ಓಡಾಡ್ಕೊಂಬರ್ಬೇಕು. ಹ್ಞೂ ಸರಿನಪ್ಪ ವಿಜಯ್, ಅದೇನೋ ಡಾಕ್ಟ್ರ್ ಹತ್ರ ನೋಡುವ, ನಾನು ಹಂಗೆ ಓಡಾಡ್ಕೊಂಬರ್ತೀನಿ ಮನೆ ಹತ್ರ.
ಹಾಂ ಸರಿ ಅಂಕಲ್, ನೀವು ಆರಾಮಾಗಿ ಸಾಯಂಕಾಲ ಬನ್ನಿ, ಪರವಾಗಿಲ್ಲ, ನಾನು ನೋಡ್ಕೊತೀನಿ.
ಹ್ಞೂ ಸರಿನಪ್ಪ.
ಅಲ್ಲ ಜೈ, ನೀನು ಈ ಥರ ಎಲ್ಲ ಮಾಡಿದ್ರೆ ಹೆಂಗ ಜೈ? ಹಾಂ ಪಾಪ ಧನು, ಅವ್ನ ಕಾಲು ನೋಡ್ಬೇಕು ಹೆಂಗಾಗೈತೆ ಗೊತ್ತಾ?
ಏನೋ ತಪ್ಪಾಗ್ಬಿಡ್ತು ವಿಜಯಣ್ಣ.
ಇದೊಂದು ಮಾತ್ರ ಚೆನ್ನಾಗಿ ಹೇಳೋದು ಕಲ್ತಿದ್ಯಪ್ಪ, ತಪ್ಪಾಗೋಯ್ತು ತಪ್ಪಾಗೋಯ್ತು ಅಂತ. ಎಲ್ಲ ನಮ್ಮ ಹಣೆ ಬರ, ಏನು ಮಾಡೋಕ್ಕಾತೈತಿ. ಅಜಯ್ ಬಾಬಾ ಇವಾಗ ಬಂದ್ರಾ?
ಹ್ಞೂ ನಮ್ಮ ಶೋಭಿತಾ, ಇವಾಗ ಬಂದೆ. ರಾತ್ರಿ ಸ್ವಲ್ಪ ಕೆಲಸ ಇತ್ತು, ಬರೋದು ಲೇಟ್ ಆಯಿತು, ಅದಕ್ಕೆ ಇವಾಗ ಬಂದೆ. ಧನು ಹೆಂಗವನಮ್ಮ?
ಅದೇ ಬಾಬಾ, ಕಾಲುಗಳೇ ಜಾಸ್ತಿ ಏಟಾಗಿರೋದು. ಅವ್ನು ಯಾರೋ ನನ್ನ ಕೈಲಿ ಏನಾದರೂ ಸಿಗಬೇಕು ಬಾಬಾ, ನಾನಂತೂ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ, ಅಷ್ಟೊಂದು ಕೋಪ ಬಂದೈತೆ ನನಗೆ. ಧನು ಮೇಲೆ ಹತ್ತಿಸ್ಬೇಕಾಗಿತ್ತ. ಧನು ಎಷ್ಟು ಒಳ್ಳೆಯವನು ಬಾಬಾ.
ಏನೂ ಮಾಡೋಕ್ಕಾಗಲ್ಲ ಸುಮ್ಮನೆ ರಮ್ಮ ಶೋಭಿತಾ, ಟೈಮು ಸೋಲೋತೈತೆ ಒಂದು ಸ್ವಲ್ಪ ದಿವಸ, ಎಲ್ಲ ಸರಿ ಹೋತೈತೆ, ಸುಮ್ಮನೆ ನೋವು ತಿನ್ನೋಕೆ ಹೋಗ್ಬೇಡ.
ವಿಜಯ್ ಬಾಬಾ, ನೀವು ಬರಲಿಲ್ಲ ಅಂತಂದಿದ್ರೆ ನಾವೇನು ಮಾಡೋದು?
ಅದೆಲ್ಲ ಇವಾಗ ಯಾಕಮ್ಮ? ಹಾಂ, ಅದೆಲ್ಲ ವಿಷಯ ಬಿಡು ಬಿಡು. ನೀನು ಆರಾಮಾಗಿ ಧನು ನೋಡಮ್ಮ, ಆರಾಮಾಗಿ ಧನು ನೋಡಿಕೊಂಡು ಇರು, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡ. ನಾವಿದ್ದೀವಿ, ಎಲ್ಲ ನೋಡ್ಕೊತೀವಿ. ನೀನು ಧನುನ ನೋಡ್ಕೊಂಡ್ರೆ ಸಾಕು ನಮಗೆ.
ನಿಮ್ಮಂಥ ಭಾವನವ್ರನ್ನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ. ವಿಜಯ್ ಬಾವ, ಅಜಯ್ ಬಾವ ನಮ್ಮ ಕಷ್ಟ ಕಾಲಕ್ಕೆ ಹಾತಿರಲ್ಲ, ಅದರಲ್ಲೂ ಅಖಿಲಮ್ಮನೂ ಅಷ್ಟೇ. ಅದೇ ನನಗೆ ಖುಷಿ.
ಬಿಡಮ್ಮ, ಅದೆಲ್ಲ ಇವಾಗ ಮಾತಾಡಬಾರ್ದು. ನಡಿ, ಒಂಚೂರು ಟಿಫನ್ ತಿನ್ ನಡಿ.
ಟಿಫನ್ ಏನು ಬೇಡ ಅಖಿಲಮ್ಮ.
ಎಷ್ಟು ಬೇಕಷ್ಟು ತಿನ್ನಿಯ ನಡಿಯಮ್ಮ, ರಾತ್ರಿ ಊಟ ಮಾಡ್ದೋ ಇಲ್ಲ ನಡಿ. ಅಮ್ಮ ಹೋಗು, ಶೋಭಿತಕ್ಕೆ ಏನಾದರೂ ಟಿಫನ್ ಕೊಡಿಸ್ಬಿಟ್ಟು ನೀವು ಟಿಫನ್ ಮಾಡೋಗ್ರಮ್ಮ. ನೀನು ಅಜಯ ನಡಿಯಪ್ಪ, ಹಂಗೆ ಮಾಡಿರಂತೆ. ಇಲ್ಲ, ನೀವು ಟಿಫನ್ ಮಾಡ್ತಾರೆ ನಡೀರಿ, ನಾವು ಬರ್ತೀವಿ.
ನಡಿಯಮ್ಮ ಶೋಭಿತಾ, ನಡಿ.
ವಿಜಯಣ್ಣ, ನನ್ನ ಫ್ರೆಂಡೇ ಅಲ್ಲಣ್ಣ ಹಿಂಗೆ ಮಾಡಿದ್ದು, ಅವನನ್ನು ಕರ್ಕೊಂಬರ್ಲಣ್ಣ? ಹಾಂ, ಕರ್ಕೊಂಬರ್ಲಾ? ಬೇಡ ಅಜಯ್, ಎಲ್ಲದಕ್ಕೂ ಒಂದು ವ್ಯವಸ್ಥೆ ಮಾಡ್ತೀನಿ ನಾನು. ನೀನು ಸೈಲೆಂಟಾಗಿದ್ಬಿಡು, ಯಾರಿಗೇನು ಹೇಳ್ಬೇಡ. ನಿನ್ನ ಫ್ರೆಂಡ್ಗೂ ಅಷ್ಟೇ, ಅವ್ರು ನಮ್ಮ ರಿಲೇಟಿವ್ಸು, ನನ್ನ ತಮ್ಮನೇ ಆಗಬೇಕು ಅಂತ ಏನು ವಿಷಯನೂ ಹೇಳ್ಬೇಡ. ಅವ್ರು ಯಾವ ಥರ ಸೈಲೆಂಟಾಗಿದ್ದಾರೋ ನೀನು ಅದೇ ಥರ ಸೈಲೆಂಟಾಗಿದ್ಬಿಡು, ಆಯಿತಾ? ಹಾಂ, ಯಾಕಣ್ಣ ಈ ಥರ ಹೇಳ್ತಾ ಇದ್ದೀರಾ? ನಿನಗೆ ಗೊತ್ತಾಗಲ್ಲ ಅಜಯ್, ಈ ಭದ್ರಪ್ಪ ಏನು ಸಾಮಾನ್ಯದವನಲ್ಲ, ಹುಷಾರಾಗಿರಬೇಕು. ನಾನೆಲ್ಲ ನೋಡ್ಕೊತೀನಿ, ನೀನು ಸುಮ್ಮನೆ ಇರು. ಸರಿ ಅಣ್ಣ, ಆಯಿತು. ಸರಿ, ನೀನು ಹೋಗು, ಧನುನ್ ಮಾತಾಡಿಸ್ಕೊಂಡು, ಅವರಮ್ಮ ಅತ್ತೆ ಎಲ್ಲ ಅಲ್ಲೇ ಇದ್ದಾರೆ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಏನು ಗೊತ್ತಿಲ್ಲದ ಒಂಥರ. ಹಾಂ, ನಿನ್ನ ಮನೆಗೆ ಹೋಗು, ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ಹತ್ರ ಹೋಗಿ ಸ್ವಲ್ಪ ಎಲ್ಲ ನೋಡ್ಕೊ, ನಾನು ಇಲ್ಲಿಂದೆಲ್ಲ ನೋಡ್ಕೊತೀನಿ, ಆಯಿತಾ? ನಿಮ್ಮ ಫ್ರೆಂಡ್ಸ್ ಏನಾದರೂ ಕೇಳಿದ್ರೆ ಏನೋ ಗೊತ್ತಿಲ್ಲ, ನಿಮ್ಮ ಜೊತೆ ಎಲ್ಲ ಇದ್ನಲ್ಲ ನಾನು, ನನಗೂ ಅಷ್ಟೇ ಗೊತ್ತಾಗಿದ್ದು ಅಂತ ಹೇಳು, ಆಯಿತಾ? ಏನು ಗೊತ್ತಿಲ್ದಂಗೆ ಹುಷಾರಾಗಿ ಫೇಸ್ ಮಾಡಬೇಕು ಎಲ್ಲದನ್ನು. ನನಗೆ ಗೊತ್ತು ಅವ್ರು ನಮ್ಮ ರಿಲೇಷನು ಅಂತ ಹೇಳಿದ್ರೆ ಅಲ್ಲೇ ಮುಗೀತು ಕತೆ. ಕೇಳಿಸ್ತಾ ಇದೆಯಾ ಹೇಳ್ತಾ ಇರೋದು? ಹಾಂ ಸರಿ ಅಣ್ಣ, ಅದೇ ನನ್ನ ಫ್ರೆಂಡ್ ಎಲ್ಲ ಮಾಡಿದ್ದು, ಅವ್ನು ಕರ್ಕೊಂಬಂದು ಇಲ್ಲಿ ತೋರಿಸ್ಬೋದಲ್ಲಣ್ಣ ಧನುರ ಅಪ್ಪಗೆಲ್ಲನೂ. ಅಜಯ್, ನೀನು ಈ ತಕ್ಷಣಕ್ಕೆ ಆಗೋದನ್ನ ನೋಡ್ತಾ ಇದೀಯಾ, ಮುಂದೆ ಆಗೋದನ್ನ ನೋಡ್ತಾ ಇಲ್ಲ. ನಾನು ಹೇಳಿದ್ನಲ್ಲ ಇಲ್ಲಿಂದ ವಿಷಯ ಎಲ್ಲ ನಾನು ನೋಡ್ಕೊತೀನಿ ಅಂತ, ನೀನು ಸೈಲೆಂಟಾಗಿರು. ಸರಿ ಅಣ್ಣ, ಆಯಿತು. ಯಾರ ಹತ್ರ ಏನು ಹೇಳ್ಬಾರ್ದು, ನಾನು ಇವಾಗ ಹೇಳ್ತಾ ಇದ್ದೀನಿ ಪದೇ ಪದೇ. ಸರಿ ಅಣ್ಣ, ಆಯಿತು, ಹೇಳಲ್ಲ.
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.